ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಮೆಂತ್ಯ ಸೊಪ್ಪು ಹಾಕಿದ ಮಸಾಲ ಚಪಾತಿ ಮಾಡಿ ತೋರಿಸ್ತೇನೆ ನಾನು. ಮಕ್ಳು ಆ ಸೊಪ್ಪು ಈ ಸೊಪ್ಪು ತಿನ್ನಂಗಿಲ್ಲ ಅಂತಾರಲ್ರಿ, ಹೀಗಾಗಿ ಈ ಥರ ಮಾಡಿಕೊಡ್ಬೇಕು, ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ಒಂದು ಬಾಲ್ ಗೋಧಿ ಹಿಟ್ಟು ತೊಗೊಂಡೇನಿ, ಒಂದು 10-12 ಆಗಷ್ಟು ಚಪಾತಿ ಆಗಷ್ಟು ತೊಗೊಂಡೇನಿ. ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ, ಅಜ್ವಾಯಿನು, ಆನಂತರ ಪೆಪ್ಪರ್ ಪೌಡ್ರು ಹಾಕನು. ಭಾಳ ಟೇಸ್ಟ್ ಆಗ್ತಾವೆ, ಮಕ್ಳಿಗೆ ಇಷ್ಟ ಬಂದು ತಿಂತಾರೆ. ಅದಕ್ಕೆ ಒಂದಿಷ್ಟು ತುಪ್ಪ ಸವರಿ ಮಡಚಿ ಕೊಟ್ಬಿಟ್ರೆ ಇನ್ನೊಂದು ಬೇಕಂತಾರೆ, ಅಷ್ಟು ರುಚಿಯಾಗಿರ್ತಾವೆ. ಅದ ಹೇಳಿದ್ನೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಆನಂತರ ಜೀರಿಗೆ, ಅಜ್ವೈನು, ಪೆಪ್ಪರ್ ಪೌಡ್ರು, ಮೆಂತ್ಯ ಸೊಪ್ಪು. 2 ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡೇನಿ ನಾನಿಲ್ಲಿ. ಪೆಪ್ಪರ್ ಪೌಡ್ರ್ ಹಾಕ್ತೇನೆ ನೋಡಿರಿ, ಒಂದು ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನ್. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು. ಜೀರಿಗೆ ಮತ್ತು ಅಜ್ವೈನ್ ಕಾಳು ಕಾಲು ಸ್ಪೂನ್. ಒಂದು 15 ಚಪಾತಿ ಆಗಷ್ಟು ತೊಗೊಂಡೆ ನಾನಿಲ್ಲಿ. 2 ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡೆ ನೋಡಿರಿ. ಅದನ್ನ ಸೋಸಿ ತೊಳೆದು ಹೆಚ್ಚಿಟ್ಕೊಂಡೇನಿ. 2 ಕಟ್ಟು ಮೆಂತ್ಯ ಎಷ್ಟಾರು ಹಾಕ್ರಿ, ಟೇಸ್ಟ್ ಆಕೈತಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಳಿಗೆ ಸೊಪ್ಪು ಕೊಟ್ಟರೆ ತಿನ್ನಂಗಿಲ್ಲ ಅವರು. ಈ ಥರ ಮಾಡಿಕೊಟ್ರೆ ಟೇಸ್ಟಿನೂ ಇರ್ತೈತಿ, ಹೆಲ್ದಿನೂ ಇರ್ತೈತಿ. ಸಾಯಂಕಾಲ ಮಟ್ಟ ಮೆತ್ತಗಿರ್ತಾವೆ ಇವು. ಮಕ್ಕಳು ಲಂಚ್ ಬಾಕ್ಸಿಗೂ ಹಾಕ್ಬೋದು, ಬೆಳಗಿನ ಟಿಫನ್ಗೆ, ಸಾಯಂಕಾಲ ಊಟಕ್ಕೆ, ಯಾವುದಕ್ಕಾದ್ರೂ ಸೈ ನೋಡಿರಿ. ಇದು ಸ್ಮೂತಾಗಿರ್ತಾವೆ ಚಪಾತಿ. ತೋರಿಸ್ತೇನೆ ಆಮೇಲೆ ಮಾಡಿದ ನಂತರ. ಈ ಥರ ಇದನ್ನ ಕಲಸಿಟ್ಕೋಬೇಕು. 1-2 ಸ್ಪೂನ್ ಎಣ್ಣೆ ಹಾಕೋಣ ಇದ್ರಾಗ, ಸಣ್ಣ ಸ್ಪೂನ್ಲೆ 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಹೋಗೋನು. ಒಂದು ಹದವಾಗಿ ಕಲಸಿಟ್ಕೋಬೇಕು, ಸ್ಮೂತಾಗಿ ಕಲಸಿಟ್ಕೋಬೇಕು. ಇದನ್ನ ತೋರಿಸ್ತಾನೆ ಕಲಸಿಂದ ನೋಡಿರಿ. ಈ ಥರ ಕಲಸಿಟ್ಕೋಬೇಕು. ಒಂದು ಅರ್ಧ ಗಂಟೆ ನೆನಿಬೇಕಿದು. ಎಷ್ಟು ಸ್ಮೂತಾಗೈತೆ ನೋಡಿರಿ ಹಿಟ್ಟು. ಅರ್ಧ ಗಂಟೆ ನೆನಿಬೇಕು. ನೆನೆದ ನಂತರ ಚಪಾತಿ ಮಾಡೋದು ತೋರಿಸ್ತೇನೆ ನಿಮಗೀಗ. ಚಲೋ ಮಿದ್ಕೋಬೇಕು ಈ ಥರ ಎಣ್ಣೆ ಹಚ್ಚಿ. ಎಷ್ಟು ಮಿದ್ದತೀರಿ, ಎಷ್ಟು ನೆನೀತತಿ, ಅಷ್ಟೊಂದು ಹೂವಿನಂಗೆ ಮೆತ್ತಗೆ ಬರ್ತಾವೆ ಚಪಾತಿ. ನೋಡಿರಿ ಚಪಾತಿ ಮಾಡೋಣೀಗ. ಒಂದು ಉಳ್ಳಿ ಹರ್ಕೊಂಡು ರೌಂಡಾಗಿ ಮಾಡ್ಕೊಂಡು ಹಿಟ್ಟಿನೊಳಗೆ ಅದ್ದಿ, ಗೋಧಿ ಹಿಟ್ಟಿನ ಚಪಾತಿವು, ಗೋಧಿ ಹಿಟ್ಟು ಹಚ್ತಾನೆ ಇದಕ್ಕೆ ಸ್ಮೂತ್ ಆಗ್ತಾವು. ಒಂದು ಸ್ವಲ್ಪ ಹಿಟ್ಟು ಮೆತ್ತಗಾಗಿರೋದ್ರಿಂದ ನಾನು ಪೇಪರ್ ಮ್ಯಾಗ ಲಟ್ಟಿಸ್ತಾನೆ.
ಹಂಚು ಆಲ್ರೆಡಿ ಕಾಯಕ್ಕಿಟ್ಟೈತಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೊರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕೋ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು, ನಿಮ್ಮ ಹೆಲ್ಪು ನನ್ನ ಚಾನಲ್ಗೆ ಬೇಕು. ತೆಳ್ಳಗೆ ಲಟ್ಸಕತ್ತೀನಿ. ಮೆಂತ್ಯ ಸೊಪ್ಪು ಹಾಕಿನೂ ಚಪಾತಿ ಮಾಡ್ಬೋದು, ಸಬ್ಬಸ್ಗೆ ಹಾಕಿ ಮಾಡ್ಬೋದು, ಪಾಲಕ್ ಹಾಕಿ ಮಾಡ್ಬೋದು. ಮಕ್ಕಳಿಗೆ ಸೊಪ್ಪುಗಳನ್ನು ತಿನ್ನಿಸ್ಬೇಕು ಅಂದರೆ ಈ ಥರ ಮಾಡಿಕೊಡ್ಬೇಕು ನೋಡಿರಿ. ಸಾಂಬಾರ್ನಾಗ ಹಾಕಿ ಮಾಡಿ ಉಣಿಸ್ಬೇಕು. ಇವಾಗ ನೋಡಿರಿ, ಹಂಚು ಆಲ್ರೆಡಿ ಕಾದೈತಿ. ಸ್ವಲ್ಪ ಎಣ್ಣೆ ಹಚ್ತೀನಿ. ಆ ನಂತರ ಯಾವಾಗಲೂ ಚಪಾತಿ ಬೇಯಿಸ್ಕೋಬೇಕಾರೆ ಹಂಚು ಚಲೋ ಕಾದಿರಬೇಕು. ಚಲೋ ಕಾದಿದ್ರೆ ಮಾತ್ರ ಚಪಾತಿ ಸ್ಮೂತಾಗಿ ಬರ್ತಾವು ಮತ್ತು ಪಟ ಪಟ ಬೇಯ್ತಾವೆ. ಉರಿ ಜೋರಿರಬೇಕು ಅಂದ್ರೆ ಚಪಾತಿ ಉರಿ ಜೋರು ಉರಿ ಇದ್ದ ಹಂಚಿನ ಮೇಲೆ ಚಲೋ ಕಾದಿರ್ಬೇಕು ಹಂಚು, ಚಪಾತಿನ ಮಾಡಬೇಕು. ಎರಡು ಸೈಡ್ ಎಣ್ಣೆ ಹಚ್ಚಿ ಚೆಂದಾಗಿ ಸ್ಮೂತಾಗಿ ಬೇಯಿಸ್ಕೋಬೇಕು. ಇದನ್ನು ನೋಡ್ರಿ, ದಾಲ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನು. ಆಲೂ ಗ್ರೇವಿ, ಆಮೇಲೆ ಬಟಾಣಿ ಗ್ರೇವಿ, ಪನ್ನೀರು ಪ್ರತಿಯೊಂದಕ್ಕೂ ಸೂಟ್ ಆಗ್ತದೆ ಇದು. ನೋಡಿರಿ ಎಷ್ಟು ಸ್ಮೂತ್ ಬಂದೈತಂತ ಮಡಚಿ ತೋರಿಸ್ತೀನಿ. ತೆಳ್ಳಗೆ ಮಾಡೀನಿ ನೋಡಿರಿ, ಇನ್ನೂ ಎಂಥ ಸ್ಮೂತ್ ಬೇಕು. ಸಾಯಂಕಾಲವರೆಗೂ ಇದೇ ಥರ ಇರ್ತಾವೆ. ಆದ್ರೆ ಕಾಟನ್ ಬಟ್ಟೆಯೊಳಗೆ ಮಡಚಿಡ್ಬೇಕು ಮುಚ್ಚಿ. ಇನ್ನೊಂದು ಚಪಾತಿ ಮಾಡಿ ತೋರಿಸ್ತೇನೆ ನಿಮ್ಗೆ. ಆ ಸೊಪ್ಪು ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ಅದ್ರೊಳಗೆ. ನಾವು ಈ ಮೆಂತೆ ಮಸಾಲೆ ಚಪಾತಿ ಜೊತೆಗೆ ಪನ್ನೀರ್ ಗ್ರೇವಿ ಮಾಡಿದ್ವಿ, ಅದನ್ನು ಇದ್ರ ಜೊತೆ ತೋರಿಸಿಲ್ಲ. ಸಪ್ರೇಟ್ ನಾನು ವಿಡಿಯೋ ಹಾಕ್ತಾನಂತ. ಪನ್ನೀರ್ ಗ್ರೇವಿ ಸಿಂಪಲ್ಲಾಗಿ ಪನ್ನೀರ್ ಗ್ರೇವಿ ಮಾಡ್ಕೊಂಡಿದ್ದೆ, ತೋರಿಸ್ತೇನಂತ. ಇನ್ನೊಂದು ಮುಂದಿನ ವಿಡಿಯೋದಾಗ ತೋರಿಸ್ತಾನೆ. ಈಗ ಚಪಾತಿ ಮಾತ್ರ ತೋರ್ಸೀನಿ. ನೀವು ಮಕ್ಕಳಿಗೋಸ್ಕರ ನಿಮಗೋಸ್ಕರ ಈ ಥರ ಮಾಡಿಕೊಂಡು ಹೆಲ್ದಿ ರೆಸಿಪಿನ ಮಾಡಿರಿ, ತಿನ್ನಿರಿ ಅಂತ ಹೇಳ್ತಾನೆ. ಇದನ್ನೊಂದು ಬೇಯಿಸಿ ತೋರಿಸ್ತೇನೆ ನಿಮ್ಗೆ. ಎರಡೂ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. 15 ಚಪಾತಿ ಮಾಡ್ಕೊಂಡೇನಿ ನಾನಿಲ್ಲಿ.
ಆರೋಗ್ಯ ದೃಷ್ಟಿಯಿಂದ ಮಕ್ಕಳಿಗೆ ತಿಳಿಲಾರ್ದಂಗೆ ಏನಾದರೂ ಈ ಥರ ಮಾಡಿ ಮಾಡಿ ಕೊಡಬೇಕು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಇದ್ರಾಗೆಲ್ಲ ಮಿಕ್ಸ್ ಮಾಡಿ ಮಾಡಿಕೊಟ್ರೆ ಅದ್ರಾಗ ಏನು ಹಾಕಿರಂತೂ ಕೇಳೋಂಗಿಲ್ಲ, ರುಚಿ ಆದ್ರೆ ಸಾಕು ಮಕ್ಕಳು ತಿಂತಾರೆ. ನೋಡಿರಿ, ಬೇಯ್ತಿದೊಂದು ಎರಡು ಚಪಾತಿ ಮಾಡಿ ತೋರ್ಸೇನೆ ನಿಮ್ಗೆ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.